ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪುನೂರರ ಶುದ್ಧ ಚೈತನ್ಯಕ್ಕೆ ನಮೋ. ಇವತ್ತು ಗಣಪತಿ ಇದೇ ಹವನ ಮುಗಿಸಿದ್ದು ಅದೇ, ಮಾಡುವುದು ಅದೇ. ವಿಶೇಷವಾಗಿ ಪಾರಾಯಣ ಮಂಡಳಿಯವರಿಗೆ ಒಂದೆರಡು ಮಾತುಗಳನ್ನು ಹೇಳಬೇಕು. ನಮ್ಮ ಋತ್ವಿಕ್ ಮಂಡಳಿಯೂ ನೋಡಿರದ, ಅನುಭವಿಸಿರದ ಒಂದು ಅಂಶವನ್ನು ನಾನು ಶಾಸ್ತ್ರಿಗಳು ಮಾತನಾಡಿದ್ದೇವೆ. ಚಪ್ಪಾಳೆ ಹೊಡೆದು ಸೊಳ್ಳೆ ಹೊಡೆದು ನಾನು ಕೊಟ್ಟ ಸಲಹೆಯನ್ನು ಶಾಸ್ತ್ರಿಗಳು ಮಾನ್ಯ ಮಾಡಿದ್ದಾರೆ. ಹೀಗಾಗಿ ನಾನು ಶಾಸ್ತ್ರಿಗಳಿಗೆ ಕೃತಜ್ಞತೆಗಳನ್ನು ಹೇಳ್ತೇನೆ.
ಅಯ್ಯೋ ಶಿವ ಶಿವ.
ಯಾಕೆಂದರೆ ಕರ್ಮಠರು ಒಪ್ಕೊಳ್ಳಲ್ಲ ಅಷ್ಟು ಸುಲಭವಾಗಿ. ವಾಸ್ತವವಾಗಿ ಒಂದು ಕಾಲದಲ್ಲಿ ಯಾಗವಾಟಿಕೆಗಳಲ್ಲಿ ದ್ರವ್ಯಾರ್ಪಣೆಯನ್ನು ಸ್ತ್ರೀಯರು ಮಾಡುತ್ತಿದ್ದರು. ಅದರಲ್ಲಿಯೂ ವಸಿಷ್ಠರು, ಭರದ್ವಾಜರು ಇಂತಹವರ ಆಶ್ರಮಗಳಲ್ಲಿ ಪ್ರತಿನಿತ್ಯ ಯಜ್ಞ ಇರತಕ್ಕಂಥದ್ದು. ಯಾಗವಾಟಿಕೆ ಅನ್ನೋದೇ ಒಂದು ಪ್ರತ್ಯೇಕವಾಗಿರೋದು. ಪ್ರತಿನಿತ್ಯ ಯಜ್ಞ ಅಲ್ಲಿ ಶೃಂಗೇರಿಯಲ್ಲಿ ಗಣಹೋಮ ಇದ್ದ ಹಾಗೆ ಪ್ರತಿನಿತ್ಯ ಯಜ್ಞ ಇರುತ್ತೆ. ಯಜಮಾನರೇನಾದರೂ ಬೇರೆ ಊರುಗಳಿಗೆ ಹೋದರೆ, ಬೇರೆ ಯಜ್ಞಗಳಿಗೆ ಹೋದರೆ, ಆಗ ಅವರ ಶ್ರೀಮತಿಯವರು ಯಾಗವನ್ನು ಮಾಡ್ತಾಯಿದ್ರು. ಅದಕ್ಕೆ ದಾಖಲಾತಿ ಉಂಟು. ಕರ್ಮಠರು ಒಪ್ಕೊಳ್ತಾರೋ ಬಿಡ್ತಾರೋ, ಶಾಸ್ತ್ರಾಧಿಕಾರ ಉಂಟು ಅದಕ್ಕೆ.
ಈಗಲೂ ಅಗ್ನಿಹೋತ್ರವನ್ನೆಲ್ಲ ಮಾಡೋದುಂಟು. ಅಗ್ನಿಹೋತ್ರಾದಿಗಳನ್ನು ಈಗಲೂ ಮಾಡೋದುಂಟು.
ಇದನ್ನೆಲ್ಲ ಯೋಚನೆ ಮಾಡಿ ಕೊನೆಯ ದಿವಸ ಅಷ್ಟದ್ರವ್ಯ ಗಣಪತಿ ಹೋಮದ ದಿವಸ ವಿರಜಮ್ಮನವರ ಕೇಳಿಸ್ಕೊಳ್ಳಿ, ನಿಮ್ಮನ್ನು ಯಾಗಕುಂಡದ ಪಕ್ಕದಲ್ಲಿ ಕೂಡಿಸಿ ನಿಮ್ಮಿಂದಲೂ ದ್ರವ್ಯಾರ್ಪಣೆಯನ್ನು ಮಾಡಿಸಲಾಗುತ್ತದೆ. ವಿರಜಮ್ಮನವರು ಅಂದರೆ ಗಾಯತ್ರಿ ಹೌದು, ರಾಧಮ್ಮನವರೂ ಹೌದು, ಚೇತನ ಹೆಗಡೆಯೂ ಹೌದು. ಹೀಗಾಗಿ ಋತ್ವಿಕ್ ಗಣದ ಜೊತೆಗೆ ಋತ್ವಿಕೆಯರೂ ಆ ಹೊತ್ತಿನ ದಿವಸ ಯಜ್ಞದಲ್ಲಿ ಪಾಲುಗೊಳ್ಳುತ್ತಾರೆ. ಅಷ್ಟು ಹೇಳಿ ಇವರು ಚಪ್ಪಾಳೆ ಹೊಡೆದರು ಅಂದರೆ ನಿಮಗೊಂದು ಜವಾಬ್ದಾರಿ ಇದೆ ಅಂತ ಅರ್ಥ. ಆ ಜವಾಬ್ದಾರಿ ಏನಪ್ಪ ಅಂದರೆ, ನೀವು ಅರ್ಹತಾ ಸಂಪಾದನೆ ಆಗಬೇಕು. ಅದಕ್ಕೆ ಸುಮ್ಮನೆ ಅರ್ಹತೆ, ಇವ್ರಿಗೆ ಅರ್ಹತೆ ಬೇಕಾಗಿಲ್ಲ, ಯಾಕೆಂದರೆ ಅವರೆಲ್ಲ ಅರ್ಹರಾಗಿ ಬಿಟ್ಟಿದ್ದಾರೆ. ಪ್ರತಿನಿತ್ಯ ಸಾವಿರಾರು ಬಾರಿ ಮಂತ್ರಘೋಷ ಆಗ್ತಿರುತ್ತೆ ಅವರಿಗೆ. ಆದರೆ ನಿಮಗೆ ಆ ಅರ್ಹತೆ ಬರಬೇಕಾಗಿದ್ದರೆ ನೀವೊಂದು ಕೆಲಸವನ್ನು ಮಾಡಬೇಕು.
17 ದಿವಸಗಳ ಹಿಂದೆ ಉಪನ್ಯಾಸ ಪ್ರಾರಂಭದಲ್ಲಿ ಗಣೇಶ ಅಂದರೆ ಏನು ಅನ್ನುವುದನ್ನು ನಾನು ಪ್ರಾರಂಭದಲ್ಲಿ ಮಾತನಾಡಿದ್ದೆ. ಏನದು? ನಮಸ್ತಸ್ಮೈ ಗಣೇಶಾಯ ಬ್ರಹ್ಮವಿದ್ಯಾಪ್ರದಾಯಿನೇ ಯಾಗಸ್ತ್ಯಾಯಿತೆ ನಾಮ
ವಿಘ್ನಸಾಗರ ಶೋಷಣೆ.
ಈ ಮಂತ್ರವನ್ನು ನೀವು ಜಪ ಮಾಡಬೇಕು. ನೀವೇನು ಜಪ ಮಾಡ್ತಾ ಇದ್ದೀರಿ, 4 ಜನ ಏನು ಪಾರಾಯಣ ಮಾಡ್ತಾ ಇದ್ದೀರಿ, ಅದರ ಜೊತೆಗೆ ಈ ಮಂತ್ರವನ್ನು ನೀವು ಸಿದ್ಧಿ ಮಾಡಿಕೊಳ್ಳಬೇಕು. ಕನಿಷ್ಠ ಕನಿಷ್ಠ ತುಂಬ ಕಡಿಮೆ ಅಂದ್ರೂ ಇವತ್ತೆಷ್ಟು ತಾರೀಕು? 17.
18.
18 ಆಗುತ್ತಾ?
ಹೌದು.
ಓ, 18, 19, 20, 21, 22, 5 ದಿವಸ ಇದೆ. ಈ 5 ದಿವಸಗಳೊಳಗೆ ಒಂದು 1800 ಬಾರಿಯಾದರೂ ಆ ಜಪ ಮಾಡಿರಬೇಕು. ಆಗ್ಬೋದಾ?
ಇನ್ನೂ ಜಾಸ್ತಿ ಮಾಡು ಅಂದರೂ ಮಾಡ್ತೀವಿ.
ಹಾಂ,
ಇನ್ನೂ ಜಾಸ್ತಿ ಆದರೂ ಪರವಾಗಿಲ್ಲ.
ಇನ್ನೂ ಜಾಸ್ತಿ ಮಾಡೋದು.
1800 ಇರಲಿ, ಮಾಡಿ, ಜಾಸ್ತಿ ಮಾಡಿ, 2100 ಮಾಡಿ. ಗಣೇಶನಿಗೆ ಪ್ರಿಯ. ಆಗ್ಬೋದಾ?
ಆಯಿತು.
ಆಗ್ಬೋದೇನ್ರಿ? ಗಾಯತ್ರಿ ಬೇಕಾದ್ರೆ 4000 ಮಾಡಿಬಿಡ್ತೀನಿ ಇದಕ್ಕೆ. ರಾಧಮ್ಮ ಎಷ್ಟು?
ಮಾಡ್ತೀವಿ. 2000 ಆದ್ರೂ ಮಾಡ್ತೀವಿ, 3000.
3000 ಬೇಡ, 2100 ಮಾಡಿ.
ಮಾಡಿ.
ಅಷ್ಟನ್ನು ಮಾಡಿದರೆ ನಿಮಗೆ ಅಧಿಕಾರ ಬರುತ್ತೆ. ಆವತ್ತಿನ ದಿವಸ ಅದರ ಉಚ್ಚಾರಣೆ ಇತ್ಯಾದಿಗಳೆಲ್ಲ ಸ್ಪಷ್ಟವಾಗಿರುತ್ತೆ. ಅದು ನಿಮ್ಮ ಜವಾಬ್ದಾರಿ. ಮತ್ತೊಮ್ಮೆ, ನೀವು 100 ಯಜ್ಞಗಳನ್ನು ನೋಡಿದರೂ ಸ್ತ್ರೀಯರು ಭಾಗವಹಿಸುವುದಿಲ್ಲ. ಹೌದೇನ್ರಿ?
ಹೌದು.
ಸುಮ್ಮನೆ ಹೀಗೆ ಕೂತ್ಕೋಬೋದು ಅಷ್ಟೇ, ಆದರೆ ಯಜ್ಞಕುಂಡದ ಸುತ್ತಲೂ ಕುಳಿತು ದ್ರವ್ಯಾರ್ಪಣೆಯನ್ನು ಮಾಡೋದಿಲ್ಲ. ಅಷ್ಟದ್ರವ್ಯ ಗಣಪತಿ ಹೋಮ ಭಾಳ ದೊಡ್ಡದು. ಅದು ಎಷ್ಟೊತ್ತಿಗೆ ಊಟಕ್ಕೆ ಬಡಿಸಿಸ್ತಾರೋ ಗೊತ್ತಿಲ್ಲ ನಂಗೆ ಅವತ್ತಿನ ದಿವಸ. ಅದು ಕೊನೆ ದಿವಸ ಬೇರೆ. ಈ ಶಾಸ್ತ್ರಿಗಳನ್ನ ಆ ವಿಷಯದಲ್ಲಿ ನಂಬೋಕ್ಕಾಗೋದಿಲ್ಲ. 1 ಗಂಟೆಗೆ ಪೂರ್ಣಾಹುತಿ ಅಂತ ಹೇಳ್ತಾರೆ, 1 ಗಂಟೆಗೆ ಶುರು ಮಾಡಿಸ್ತಾರೆ. ಪೂರ್ಣಾಹುತಿ ಹೋಗೋದಕ್ಕೆ 2 ಗಂಟೆ ಆಗಿಬಿಟ್ರೆ, ನಾವು ಬಿಡೋದಕ್ಕೆ 2:30 ಆಗಿಬಿಡುತ್ತೆ. ಅದು ಕೊನೆ ದಿವಸ ಬೇರೆ, ಅವತ್ತು ದಾನಗಳು ಬೇರೆ ಇರುತ್ತೆ ಇತ್ಯಾದಿ. ಹೇಗೂ ಈ ಹೊತ್ತು ಗಕಾರ ಗಣಪತಿ ಹೋಮ. ಮೂಲಭೂತವಾಗಿ ಅದು ಗಕಾರ ಗಣಪತಿ ಆಗಲಿ, ಅಷ್ಟೋತ್ತರ ಆಗಲಿ, ಸಹಸ್ರನಾಮ ಆಗಲಿ, ದ್ವಾದಶ ಆಗಲಿ, ಎಲ್ಲವೂ ಒಂದೇ. ನಾವು ಗಣಪತಿಯ ಹೋಮವನ್ನು ಮಾಡಿದ್ದೇವೆ ಅಂದರೆ ಏನನ್ನು ಗಳಿಸ್ತೀವಿ?
ಬ್ರಹ್ಮವಿದ್ಯೆ.
ಅವ್ರ ಕಡೆ ಬೇರೆ ಇದೆ, ಎಲ್ಲದಕ್ಕೂ ನೀವ್ಯಾಕೆ ಹೋಗ್ತೀರಿ?
ಬ್ರಹ್ಮವಿದ್ಯೆ.
ಬ್ರಹ್ಮವಿದ್ಯೆಯನ್ನು ಗಳಿಸುತ್ತೇವೆ. ಗಣೇಶ ಅಂದರೆ ಬ್ರಹ್ಮನ್, ಗಣೇಶ ಅಂದರೆ ಪರಬ್ರಹ್ಮ.
ಬ್ರಹ್ಮವಿದ್ಯೆ.
ಬ್ರಹ್ಮವಿದ್ಯೆ ಅಂದರೆ ಯಾವುದ್ರಿ?
ಬ್ರಹ್ಮವಿದ್ಯೆ ಅಂದರೆ ಯಾವುದು?
ಹಾಂ,
ಬ್ರಹ್ಮವಿದ್ಯೆ ಅಂದರೆ ಈ ದೇಹ ನನ್ನದಲ್ಲ ಅಂತ ತಿಳ್ಕೊಬೇಕು, ಈ ಪ್ರಪಂಚ ಯಾವುದು ಸ್ಥಿರವಾಗಿರಲ್ಲ ಅಂತ ತಿಳ್ಕೊಬೇಕು, ನಮ್ಮ ಜೊತೆ ಬಂದವರು ಯಾರೂ ಶಾಶ್ವತ ಅಲ್ಲ ಅಂತ ತಿಳ್ಕೊಬೇಕು. ಭೂಮಿ, ಸೂರ್ಯ,
ನಾನು ಒಂದು ಉತ್ತರ ಹೇಳ್ತಾರೆ ಅಂದರೆ ಜಾಸ್ತಿ ಉತ್ತರ ಹೇಳ್ತಾ ಇದ್ದಾರೆ.
ಒಟ್ಟು ಎಲ್ಲ ನಾವೇನು ನೋಡ್ತೀವಿ ಅದೆಲ್ಲ ಅಶಾಶ್ವತ ಅಂತ ನಾವು ತಿಳ್ಕೊಬೇಕು.
ಹ್ಞೂ
ನಮ್ಮ ಎದುರಿಗೆ ಇದನ್ನೆಲ್ಲ ಒಳ್ಕೊಂಡಿರೋದು ಒಂದು ಶಕ್ತಿ, ಅದು ಬ್ರಹ್ಮ, ಅದು ಬ್ರಹ್ಮನ್ ಅಂತ ತಿಳ್ಕೊಬೇಕು.
ಹ್ಞೂ ಹ್ಞೂ ಅದೆಲ್ಲಿದೆ ರೀ ರಾಧಮ್ಮ?
ಓಂಕಾರದಲ್ಲೂ ಇದೆ. ಆಮೇಲೆ ನಮ್ಮ
ಓಂಕಾರದಲ್ಲಿಯೂ ಇದೆ ಅಂದರೆ ಎಲ್ಲಿದೆ?
ಆಕಾಶದಲ್ಲೂ
ಆಕಾಶ ಅಂದರೆ ಯಾವುದು?
ಮೇಲೆ ಇರೋ ಎಲ್ಲವನ್ನು ಬ್ರಹ್ಮನ್ನ ಅಂತ ನಮ್ಮಲ್ಲೊಳಗೆ ಮೇಲೆ ಇರೋ ಆಕಾಶ ನಮ್ಮ ಸುತ್ತಮುತ್ತಲಿದೆ, ಗಾಳಿ ಇದೆ, ಗಾಳಿ ಇದೆ, ಎಲ್ಲ ಮೋಡ.
ನಿಮ್ಮ ಸುತ್ತಮುತ್ತ ಅಲ್ಲಮ್ಮ, ಆಕಾಶ ಅಂದರೆ ಯಾವುದು? ನಿಮ್ಮ ಸುತ್ತಮುತ್ತಲೂ ಇಲ್ವಾ? ಮತ್ತೆ ಮೇಲಿರೋದು ಅಂತ ಇದ್ದೀರಿ. ಮೇಲೆ ಇರೋದು ಮೋಡಗಳು. ಆಕಾಶ ಅನ್ನತಕ್ಕಂಥ ನಿಮ್ಮ ಸುತ್ತಮುತ್ತಲೂ ಇದೆ ಅಂತ ಅವಕಾಶ ಅದು. ನಾವು ಆಕಾಶದಲ್ಲಿದ್ದೇವೆ, ನಮ್ಮಲ್ಲಿ ಆಕಾಶ ಇದೆ ಅಲ್ವೇನ್ರಿ? ಹಾಗಾದರೆ ಪರಬ್ರಹ್ಮನ್ ಅನ್ನೋದು ಇರೋದೆಲ್ಲಿ?
ಪರಬ್ರಹ್ಮ ಎಲ್ಲ ಸುತ್ತಮುತ್ತ ಆವರಿಸ್ಕೊಂಡು
ಎಲ್ಲಿದೆ ರೀ ಗಾಯತ್ರಿ?
ನಮ್ಮಲ್ಲಿ
ಸುತ್ತ ಇರೋದೇ ಬ್ರಹ್ಮನ್, ಪರಬ್ರಹ್ಮನ್. ಪರಬ್ರಹ್ಮನ ಒಂದು ಅಂಶ ನಮ್ಮಲ್ಲೇ ಇರೋದು.
ಅದೇನದು?
ಓಂಕಾರ.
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 ಸೂರ್ಯನಲ್ಲಿ ಅನುರಣಿತವಾಗ್ತಾ ಇರತಕ್ಕಂಥ ಒಂದು ಶಬ್ದ ಬ್ರಹ್ಮ ಓಂ. ಆ ಓಂಕಾರದ ಬಗ್ಗೆ ಚರ್ಚೆ ಆಗಿರತಕ್ಕಂಥ ಉಪನಿಷತ್ತು ಯಾವುದು?
ಮಾಂಡವ.
ಮಾಂಡು ಮಾಂಡೂಕ್ಯ
ಅಲ್ಲ, ಇದು
ಈ ಥರ
ಐತೆ.
ಅಲ್ಲ, ನಚಿಕೇತಸ್.
ಇದು ಕಾಟಕ.
ಕಠೋಪನಿಷತ್.
ಕಠೋಪನಿಷತ್.
ಕಠೋಪನಿಷತ್ತಿನಲ್ಲಿ ಯಮಧರ್ಮರಾಯ ಓಂಕಾರವನ್ನು ನಚಿಕೇತನಿಗೆ ಉಪದೇಶ ಮಾಡಿದ ಅಂತ ನಿನ್ನೆ ಹೇಳಿದೆ. ಆದರೆ ಓಂಕಾರದ ಬಗ್ಗೆ ಚರ್ಚೆ ಮಾಡಿರತಕ್ಕಂಥ ಉಪನಿಷತ್ತು ಯಾವುದು?
ಮಾಂಡೂಕ್ಯ.
ಸ್ವಲ್ಪ ಜೋರಾಗಿ ಹೇಳ್ರಿ, ಸಂದೇಹ ಯಾಕೆ?
ಮಾಂಡೂಕ್ಯೋಪನಿಷತ್.
ಮಾಂಡೂಕ್ಯೋಪನಿಷತ್.
ಮಾಂಡೂಕ್ಯೋಪನಿಷತ್ತು. ಆ ಉಪನಿಷತ್ತಿನಲ್ಲಿ ಎಷ್ಟು ಮಂತ್ರಗಳಿದೆ ರಾಧಮ್ಮ?
ಒಂದೇ.
ನೀವು ಕೇಳಿಸ್ಕೊಳ್ಳಲ್ಲ ನೀವು ಯಾವಾಗಲೂ, ಬರೀ ನಿಮ್ಮ ಪ್ರಪಂಚದಲ್ಲಿಯೇ ಇರ್ತೀರಿ. ಹೇಳಿ ಹಾಗಾದ್ರೆ, ಇಲ್ಲ ಆದರೆ ಎಷ್ಟು ಮಂತ್ರ ಇದೆ?
ಗಣೇಶನ ಮಂತ್ರಗಳು
ವಿವರಣೆ ಕೊಡಬೇಡಿ. ಎಷ್ಟು ಮಂತ್ರಗಳು ಮಾಂಡೂಕ್ಯೋಪನಿಷತ್ತಿನಲ್ಲಿ ಇದೆ ಹೇಳಿ.
12.
12.
ನೀವ್ಯಾಕ್ರಿ ಹೇಳಿದ್ರಿ? ಅವರಿನ್ನೂ ಹುಡುಕ್ತಾ ಇದ್ದಾರೆ ಗೊತ್ತಿದೆ ಅಂಥೇಳಿ.
444.
ಏನಮ್ಮ?
444.
414 ಗಣೇಶ ಗೀತೆಯಲ್ಲಿರ್ತಕ್ಕಂಥ ಮಂತ್ರಗಳ ಸಂಖ್ಯೆ.
ಗಣೇಶ ಗೀತಾ.
ಎಷ್ಟು ಅಧ್ಯಾಯಗಳಿದೆ ಅದರಲ್ಲಿ?
11.
ನೀವೇ ಎಲ್ಲದಕ್ಕೂ ಅದಕ್ಕೆ 8 ವರ್ಷದ ಹುಡುಗಿ ಅಂತಂತ ಹೇಳೋದು ಗಾಯತ್ರಿನ. ಎಷ್ಟು ಅಧ್ಯಾಯಗಳಿದೆ?
ಸುಮಾರು ವರ್ಷ ಮಾಡಿದ್ದೆ, ನಾನು ಲೆಕ್ಕ ಇಟ್ಕೊಂಡಿಲ್ಲ.
ಎಷ್ಟಿದೆ ರೀ?
11 ಅಧ್ಯಾಯ.
11 ಅಧ್ಯಾಯಗಳಿದೆ. ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯ ಇದೆ ರಾಧಮ್ಮ?
18.
ಹಾಂ ಅಂತೂ ಹೇಳಿಬಿಟ್ರು.
ಇದು ಇನ್ನೂ ಹೊಸದು ಗುರುಗಳೇ ನನಗೆ.
ಏನಮ್ಮ?
ಗಣೇಶ ಗೀತೆ ಇನ್ನೂ ಈಗ
ನೀವು ಓದೇ ಇಲ್ಲ ಗಣೇಶ ಗೀತೆ, ಎಲ್ಲಿ ಓದಿದೆ?
ಗೊತ್ತೇನಿದೆ ಫಸ್ಟ್.
ಗಣೇಶ ಗೀತೆಯನ್ನು ಓದಿ ಗಣೇಶ ಗೀತೆಯಲ್ಲಿ ಚರ್ಚೆಯಾಗಿರತಕ್ಕಂತಹ ವಸ್ತು ಯಾವುದು ಅಂತ ಮಾತಾಡಿದ್ವಿ ನಾವು? ಬ್ರಹ್ಮನ್, ಬ್ರಹ್ಮವಿದ್ಯೆ. ಆ ಬ್ರಹ್ಮವಿದ್ಯೆ ಅಂದರೆ ಯಾವುದು? ಅದು ಯಾವುದದು? ಬ್ರಹ್ಮವಿದ್ಯೆ ಅನ್ನುವುದನ್ನು ಚರ್ಚೆ.
ವಿದ್ಯಾ ಅವಿದ್ಯಾ ಎರಡೂ ಬ್ರಹ್ಮವಿದ್ಯೆ.
ಎರಡೂ ಅಲ್ರಿ. ವಿದ್ಯಾಂಚ ಅವಿದ್ಯಾಂಚ ಯಸ್ತದ್ವೈದೋಭಯಂ ಸಹ ಅಂತ ಋಷಿಗಳು ಹೇಳಿದ್ದಾರೆ. ವಿದ್ಯೆ ವಿದ್ಯೆ ಎರಡನ್ನೂ ಅಧ್ಯಯನ ಮಾಡಬೇಕು, ಅದು ಕಾರಣಗಳಿದೆ ಅಂತ. ಅದು ನಾನು ಕೇಳ್ತಾ ಇರೋದು ಬ್ರಹ್ಮವಿದ್ಯೆ ಅಂದರೆ ಯಾವ ವಿದ್ಯೆ? ಇವರು ವಿವರಣೆ ಕೊಟ್ಟಾಯಿತು.
ಆತ್ಮದರ್ಶನ.
ಬ್ರಹ್ಮಸತ್ಯಂ
ಆತ್ಮದರ್ಶನ.
ನಾನು ಯಾರು ಅಂತ ತಿಳ್ಕೊಳ್ಳೋದೆ. ನಾನು ಯಾರು ಅಂತ ತಿಳ್ಕೊಳ್ಳೋದೇ ಬ್ರಹ್ಮವಿದ್ಯೆ.
ಅದು ರಮಣ ಮಹರ್ಷಿಗಳದು. ನಾನೊಂದು ಪದ ನಿರೀಕ್ಷಣೆ ಮಾಡ್ತಾ ಇದ್ದೀನಿ, ಅದು ಬರ್ತಿಲ್ವೇ?
ಆತ್ಮಧ್ಯಾನ.
ಬ್ರಹ್ಮಸತ್ಯಂ ಜಗನ್ಮಿಥ್ಯ.
ಅದೇ ನಮ್ಮ ಗಣೇಶ ಅಂದರೆ ಅದು ಯಾವ ತತ್ವ? ಅದು
ಅಹಂ ಬ್ರಹ್ಮಾಸ್ಮಿ.
ಅದ್ವೈತ ತತ್ವ.
ಅದ್ವೈತ ತತ್ವ. ಗಣೇಶ ತತ್ವ ಅಂದರೆ ಅದ್ವೈತ, ಅದು ಬರಬೇಕು. ಗಣೇಶ ತತ್ವ ಅಂದರೆ ಅದ್ವೈತ ತತ್ವ. ಅದ್ವೈತ ತತ್ವ ಅಂದರೆ, ಅದ್ವೈತ ತತ್ವ ಅಂದರೆ ಏನ್ರಿ?
ಸಮಾನತೆ.
ರಾಮಶರ್ಮರೇ, ಅದ್ವೈತ ತತ್ವ ಅಂದರೆ ಏನು?
ಸಮಾನತೆ, ಎಲ್ಲರೂ ಒಂದೇ.
ಸರ್ವಸಮಾನತಾ ಭಾವ.
ಸರ್ವಸಮಾನತಾ ಭಾವ. ಅದ್ವೈತ ತತ್ವ ಅಂದರೆ ಏನು?
ಎರಡಲ್ಲ ಒಂದೇ.
ಎರಡಲ್ಲದ್ದು. ಅದ್ವೈತ, ದ್ವೈತವಲ್ಲ, ಎರಡಲ್ಲ. ರಾಧಮ್ಮ, ದ್ವೈತ ತತ್ವ ಅಂದ್ರೇನು? ನಾವು ನೀವು ಬೇರೆ ಎನ್ನುವುದು ಅಲ್ಲ. ಹೀಗಾಗಿ ಅದ್ವೈತ ತತ್ವ ಅನ್ನತಕ್ಕಂಥದ್ದು ಜಾತ್ಯತೀತವಾದದ್ದು, ಧರ್ಮಾತೀತವಾದದ್ದು, ಭಾಷಾತೀತವಾದದ್ದು, ಎಲ್ಲವನ್ನೂ ಮೀರಿರತಕ್ಕಂಥದ್ದು ಅದು ಅದ್ವೈತ ತತ್ವ. ಭೇದ ಭಾವ ಇಲ್ಲದೇ ಇರತಕ್ಕಂಥದ್ದು ಅದ್ವೈತ ತತ್ವ. ಆ ಅದ್ವೈತ ತತ್ವವನ್ನು ಪ್ರತಿಪಾದನೆ ಮಾಡಿದ್ದು ಭಗವತ್ಪಾದರು. ಮೂಲದಲ್ಲಿ ಪ್ರತಿಪಾದನೆ ಆಗಿರತಕ್ಕಂಥದ್ದು ಗಣೇಶ ಗೀತೆಯಲ್ಲಿ. ಆ ಗೀತೆಯನ್ನು ನಾವು ನೋಡ್ತಾ ಇದ್ದೇವೆ. ಗಣೇಶನ ಮೊದಲನೇ ಅಕ್ಷರ ಯಾವುದ್ರಿ ವಿರ್ಜಮ್ಮನವರೇ? ಗಣೇಶನ ಮೊದಲನೇ ಅಕ್ಷರ ಯಾವುದ್ರಿ? ಗ.
ಈ ಸಹಸ್ರನಾಮಗಳು, ಅಷ್ಟಾದಶಗಳು, ಶತಾಷ್ಟಗಳು ಇವೆಲ್ಲ ಎಲ್ಲ ದೇವರುಗಳಿಗೂ ಇದೆ. ಅಷ್ಟೋತ್ತರ ಶತ ಅಂದರೆ 108 ಅಂತ. ಅಷ್ಟೋತ್ತರ ಶತನಾಮಗಳು 108 ನಾಮಗಳು. ಅದು ಶ್ರೀರಾಮನಿಗೂ ಉಂಟು, ಹನುಮಂತನಿಗೂ ಉಂಟು, ದುರ್ಗೆಗೂ ಉಂಟು, ವಿಷ್ಣುವಿಗೂ ಉಂಟು, ರಾಮರಿಗೂ ಉಂಟು, ಈಶ್ವರ ಎಲ್ರಿಗೂ ಉಂಟು, ಗಣೇಶನಿಗೂ ಉಂಟು. ಆದರೆ ಆಶ್ಚರ್ಯ ಅಂದರೆ ಗಣೇಶ ಎಷ್ಟು ವ್ಯಾಪ್ತನಾಗಿದ್ದಾನೆ ಅಂದರೆ ಆಸೇತು ಹಿಮಾಚಲ ಪರ್ಯಂತ ಗಣೇಶನ ಪ್ರಭಾವ ಇರೋದರಿಂದ ಗಣೇಶನಿಗೆ ಇರತಕ್ಕಂತಹ ಅಷ್ಟೋತ್ತರ ಶತನಾಮಗಳು ಒಂದಲ್ಲ, ಹಲವಾರಿವೆ. ಅಷ್ಟೋತ್ತರ ಶತನಾಮಗಳೇ ಹಲವಾರಿವೆ. ವಿಷ್ಣು ಸಹಸ್ರನಾಮ ಒಂದು, ಆದರೆ ಶಿವಸಹಸ್ರನಾಮ ಮೂರ್ನಾಲ್ಕಿದೆ. ಶಿವಸಹಸ್ರನಾಮವೇ ಮೂರ್ನಾಲ್ಕಿದೆ. ಹಾಗೆ ಗಣೇಶನ ಅಷ್ಟೋತ್ತರ ಶತನಾಮಗಳು ಒಂದಿಲ್ಲ, ಅಂದರೆ ಒಂದು ಗುಂಪಿಲ್ಲ. ಅಷ್ಟೋತ್ತರ ಶತನಾಮಗಳು ಒಂದು ಮೂರ್ನಾಲ್ಕಿವೆ. ಆ ಅಷ್ಟೋತ್ತರ ಆಕಳಿಸ್ಬಾರ್ದು ರೀ, ಅದರೊಳಗೆ ಯಾಗವಾಟಿಕೆಯಲ್ಲಿ ಕನಿಷ್ಠ ಅಡ್ಡ ಆದರೂ ಇಟ್ಕೋಬೇಕು ನೀವು. ಬಂದ್ಬಿಡುತ್ತೆ, ಏನು ಮಾಡೋದು ಪಾಪ, ನೀವು ನಿದ್ದೆ ಇಲ್ಲ ನಿಮಗೆ, ಮಂಡಲ ಹಾಕ್ತಾಯಿದ್ರಿ, ಅನ್ಬಾರ್ದು, ಅಡ್ಡ ಹಾಕಬೇಕು. ಜೃಂಭಿಕೆ ಅಂತ ಆಕೆ, ಆ ಜೃಂಭಿಕೆ ನಿಮ್ಮನ್ನು ಕೆಡಿಸೋಕೆ ಬರ್ತಾಳೆ. ಜೃಂಭಿಕೆ ಅಂದ್ರೇನು?
ರಾಕ್ಷಸ.
ಯಾರು, ಯಾವ ಯಾವ ರಾಕ್ಷ ಅದೇ ಯಾಕೆ ಬರ್ತಾಳೆ?
ಆಕಳಿಕೆ ಆಕಳಿಕೆ. ನಿದ್ದೆ ನಿದ್ದೆಯ.
ನಿದ್ರೆ. ಮನುಷ್ಯನನ್ನು ಕೆಡಿಸ್ತಕ್ಕಂಥದ್ದು ಆ ತಮಸ್ಸು. ನಿದ್ದೆ ಮಾಡುವುದು ಬೇರೆ. ಈಗ ನಿದ್ದೆ ಮಾಡೋದೆ ಆಹಾ ಪ್ರಾತಃ ಕಾಲದಲ್ಲಿ ಬೆಳಗಿನ ದಾಹ ಅಂತಂತ ನಿಮಗೆ ಹೇಳ್ತಿಲ್ಲ, ನನಗೂ ಹೇಳ್ಕೊಳ್ತೀನಿ, ಅದನ್ನು ನನಗೂ ಆಕಳಿಕೆ ಬರುತ್ತೆ. ಕನಿಷ್ಠ ಮುಚ್ಚಾದರೂ ಮುಚ್ಕೋಬೇಕು ನೀವು ಬಾಯಿನ. ಅಷ್ಟೋತ್ತರ ಶತನಾಮಗಳು ಗಣೇಶನಿಗೆ ಹಲವಾರಿವೆ. ಆ ಹಲವಾರು ನಾಮಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿದ್ದು ಗಕಾರ ಗಣಪತಿ ಅಷ್ಟೋತ್ತರ ಸಹಸ್ರನಾಮ. ಗಣಪತಿಯ ಅಷ್ಟೋತ್ತರ ಶತನಾಮಗಳು, ಗಣಪತಿಯ ಸಹಸ್ರನಾಮಗಳು ಬಹಳಷ್ಟಿವೆ. ಅದರಲ್ಲಿ ಅತ್ಯಂತ ಪ್ರಸಿದ್ಧವಾಗಿರತಕ್ಕಂಥದ್ದು ಗಕಾರ ಗಣಪತಿ ಅಂತ. ಬಹಳ ಅದ್ಭುತವಾಗಿದೆ ಇದು. ನೀವು ಅದನ್ನು ಓದಿದರೆ ಒಳ್ಳೆ ಸಂಗೀತ ಇದ್ದಾಗಿರುತ್ತೆ ಗಕಾರ ಗಣಪತಿಯನ್ನು ನೋಡಿದರೆ. ಆ ಪ್ರಾಸಾನುಪ್ರಾಸಗಳು, ವಿಶೇಷವಾಗಿ ಆದಿಪ್ರಾಸ ಅದರೊಳಗೆ ಬರ್ತಕ್ಕಂಥದ್ದು ಮಹಾಶ್ರೇಷ್ಠವಾಗಿರೋದು. ಮತ್ತೆ ಮತ್ತೆ ಹೇಳ್ತೀನಿ, ನಾವು ಪ್ರತಿ ದಿವಸ ಒಂದು ಹೋಮವನ್ನು ಮಾಡಿದಾಗಲೂ ಆ ಹೋಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಅದರ ಅನುಸಂಧಾನ ಮಾಡಿದರೆ ನಮಗೆ ಅನುಕೂಲ ಆಗುತ್ತೆ ಇತ್ಯಾದಿ ಹೇಳ್ತೀನಿ. ರೂಪಗಳು ಭೇದ, ಹೆಸರುಗಳು ಬೇರೆ ಬೇರೆ, ಮೂಲಶಕ್ತಿ ಒಂದೇ.
ಒಂದೇ.
ಅದೇನು ಅದು ಓಂಕಾರ, ಅದೇನು ಅದು ಗಣಪತಿ. ಗಕಾರ ಗಣಪತಿಗೆ ಸಂಬಂಧಪಟ್ಟ ಒಂದೇ ಒಂದು ವಿಷಯವನ್ನು ನಾವು ದಾಖಲು ಮಾಡಿಕೊಳ್ಬೇಕು ಅಂದರೆ ಅದರ ವಿನಿಯೋಗ ಯಾವ ವಾರದಲ್ಲಿ ನೀವು ಮಾಡಿದರೆ ಯಾವ ಕಾರ್ಯಕ್ಕಾಗಿ ಅದು ಪ್ರಭಾವಿಸಲ್ಪಡುತ್ತದೆ ಅಂತಕ್ಕಂಥದ್ದು. ಗಕಾರ ಗಣಪತಿಯ ಸಹಸ್ರನಾಮವನ್ನು ನೀವು ಅನುಷ್ಠಾನದಲ್ಲಿ ಇಟ್ಕೊಂಡ್ರೆ, ಸೋಮವಾರ ಇಟ್ಕೊಳ್ತೀರಿ ಅಂತ ಇಟ್ಕೊಳ್ಳಿ. ಸೋಮವಾರ ಇಟ್ಕೋಬೇಕು ವಾದಿರಾಜವರು. ಯಾಕೆ ಅಂದರೆ ಅದು ಮನಸ್ಸಿಗೆ ಸಂಬಂಧಪಟ್ಟಿರತಕ್ಕಂತಹ ತಾಪತ್ರಯಗಳನ್ನು ಪರಿಹಾರ ಮಾಡುತ್ತೆ. ಸೋಮ ಅಂದರೆ ಚಂದ್ರ, ಮನೋಬುದ್ಧಿಕಾರಕ ಆತ. ಹೀಗಾಗಿ ಸೋಮವಾರದ ದಿವಸ ಗಕಾರ ಗಣಪತಿಯ ಸಹಸ್ರನಾಮವನ್ನು ಪಠಣ ಮಾಡಿದರೆ ಮಾನಸಿಕ ಕ್ಲೇಶಗಳೆಲ್ಲ ಪರಿಹಾರ ಆಗುತ್ತೆ. ಬುದ್ಧಿಮಾಂದ್ಯತೆ ಇರುತ್ತೆ, ಬುದ್ಧಿಯಲ್ಲಿ ತಾಮಸಿಕೆ ಇರುತ್ತೆ, ವಿದ್ಯಾರ್ಜನೆ ಸುಗಮವಾಗಿ ಆಗುವುದಿಲ್ಲ. ಬಹಳಷ್ಟು ಜನ ವಿದ್ಯಾರ್ಥಿಗಳು ನನ್ನ ಹತ್ರ ಬಂದಾಗ ನಾನೊಂದು 2-3 ಅಂಶಗಳನ್ನು ಹೇಳ್ತೇನೆ. ಇಲ್ಲ ಸವಿತೃ ಮಂತ್ರ ಜಪವನ್ನು ಮಾಡಬೇಕು, ಇಲ್ಲ ಲಲಿತಾ ಸಹಸ್ರನಾಮವನ್ನು ಮಾಡಬೇಕು, ಇಲ್ಲ ಗಕಾರ ಗಣಪತಿಯನ್ನು ಯಾವ ವಾರ ಮಾಡಬೇಕು?
ಸೋಮವಾರ.
ಬುಧವಾರ ಮಾಡಬೇಕು. ಬುಧವಾರ ಮಾಡುವುದರಿಂದ ಬುದ್ಧಿ ಜಾಗೃತವಾಗುತ್ತದೆ. ಏನಮ್ಮ? ಬುದ್ಧಿ ಜಾಗೃತವಾಗುತ್ತೆ. ಬುದ್ಧಿ ಎನ್ನತಕ್ಕಂಥದ್ದು ಪೂರ್ವಜನ್ಮಾರ್ಜಿತ, ಇಲ್ಲಿ ಅರ್ಜನೆ ಆಗತಕ್ಕದ್ದು ವಿದ್ಯೆ. ಅದರಿಂದಲೇ ವಿದ್ಯಾಗಣಪತಿ. ಹೀಗಾಗಿ ವಿದ್ಯೆ ಬುದ್ಧಿ ಎರಡೂ ನಮ್ಮಲ್ಲಿ ಸಿದ್ಧಿಯಾಗಬೇಕಾಗಿದ್ದರೆ ನಾವು ಬುಧವಾರದ ದಿವಸ ಗಕಾರ ಗಣಪತಿ ಸ್ತೋತ್ರವನ್ನು ಮಾಡಬೇಕು. ನೀವು ಹಣ ಬೇಕೇನ್ರಿ ರಾಧಮ್ಮ? ನೀವು ಶುಕ್ರವಾರದ ದಿವಸ ಗಕಾರ ಗಣಪತಿ ಸಹಸ್ರನಾಮವನ್ನು 3 ಸಲ ಪಾರಾಯಣ ಮಾಡಬೇಕು. ಸಂಧ್ಯಾಕಾಲಗಳ 3 ಸಲದಲ್ಲಿ ಲಕ್ಷ್ಮಿಯ ಕೃಪೆ ಯಾರಿಗೆ ಬೇಕಿದೆಯೋ ಅವರು ಶುಕ್ರವಾರಗಳಲ್ಲಿ ಪಠಣ ಮಾಡಬೇಕು. ಭಾನುವಾರ ಮತ್ತು ಗುರುವಾರಗಳಲ್ಲಿ ಮಾಡಿದರೆ ಸರ್ವ ವಿಘ್ನಗಳು ಪರಿಹಾರ ಆಗುತ್ತೆ. ಶನಿವಾರದ ದಿವಸ ಮಾಡಿದರೆ ಸಾಲಬಾಧೆಗಳು ಹೋಗುತ್ತವೆ ಅಂತ. ನೀವು ಸಾಲ ಕೊಟ್ಟಿದ್ದೀರಿ, ನಿಮಗೇನು ಸಾಲ ಬರೋದಿಲ್ಲ, ಇವೆಲ್ಲ ಭಾಳ ಶ್ರೀಮಂತರು ಸಾಲ ಕೊಟ್ಟಿರ್ತಾರೆ, ಆದರೆ ಆ ಕೊಟ್ಟಿರೋ ಸಾಲ ವಾಪಸ್ ಬರೋಲ್ಲ. ಅದು ಬರಬೇಕಾಗಿದ್ದರೆ ಯಾವ ವಾರ ಮಾಡಬೇಕು? ಶನಿವಾರದ ದಿವಸ ಮಾಡಬೇಕು. ಈ ರೀತಿಯಾಗಿ ಗಕಾರ ಗಣಪತಿಯ ವಿನಿಯೋಗ, ವಿನಿಯೋಗ ಅಂದರೆ ಸುಮ್ಮನೆ ಅನುಷ್ಠಾನಕ್ಕೆ ತರೋದು ಅಂತ, ಬಳಸೋದು ಅಂತ ಭಾಳ ಸರಳವಾಗಿ ಹೇಳಬೇಕು. ಯಾವುದಾದ್ರು ವೈದಿಕ ಮಂತ್ರವನ್ನು ವಿನಿಯೋಗ ಮಾಡ್ತಾ ಇದ್ದಾರೆ ಅಂದರೆ ಆಹುತಿ ಕೊಡಬೇಕಾದ್ರೆ ಆ ಮಂತ್ರವನ್ನು ವಿನಿಯೋಗ ಹೇಳ್ತಾರೆ, ಬಳಸ್ತಾರೆ.
ಈಗ ಸರ್ ಗಣಪತಿ ಸಹಸ್ರನಾಮ ಐತಲ್ಲ ಸರ್, ಅದಕ್ಕೆ ಈ ಗಕಾರ ಗಣ ಸಹಸ್ರನಾಮಕ್ಕೂ ಚೇಂಜ್ ಅದಾವಂತ ಸರ್.
ಇದೆ ಸಹಸ್ರನಾಮಗಳು ಒಂದು ಎರಡು ಮೂರು ಇವೆ, ಅದರೊಳಗೆ ಗಕಾರ ಗಣಪತಿ ಸಹಸ್ರನಾಮವೇ ಬೇರೆ ಇದೆ. ಅದು ಇವತ್ತಿನ ದಿವಸ ಮಾಡ್ತಾರೆ. ನೀವು ಅದನ್ನು ಪಾರಾಯಣದಲ್ಲಿ ಇಟ್ಕೋಬೋದು. ನಾನು ಇವತ್ತು ಬೇಡ ಅಂದಿದ್ದಕ್ಕೆ ಕಾರಣ ಹೇಳಿದೆ. ಇವತ್ತು ನಿಮಗೆ ಉಪದಿಷ್ಟವಾಗಿರ್ತಕ್ಕಂಥ ಮಂತ್ರ ಬೇರೆ, ಅದು ಕೇಂದ್ರೀಕರಣವಾಗಿ ನೀವು ಆ ಯಜ್ಞಕುಂಡದಲ್ಲಿ ನೀವು ಮಾಡ್ತೀರಿ. ಈಗಲೂ ಮಾಡ್ತಾರಲ್ವ ಅವರು, ಈಗಲೂ ಮಾಡ್ತಾರೆ.
ಹೌದು, ದುರ್ವೆಯಿಂದ ಅವರೇ ಮಾಡಿ.
ಆದ್ದರಿಂದ ಇವತ್ತು ಬೇಡ ಅಂದೆ. ಆದರೆ ಬುಧವಾರಗಳು ಮಾಡಿಕೊಡೋದು ಅಂತ ಅರ್ಥ ಅಲ್ಲ. ನೀವು ಬುಧವಾರ ದಿವಸ ಅದನ್ನು ಪಾರಾಯಣ ಮಾಡಬೇಕು, ಆದರೆ ಸರಿಯಾಗಿ ಮಾಡಬೇಕು, ಕಾಗುಣಿತದ ದೋಷವಿಲ್ಲದೆ ಮಾಡಬೇಕು.
ದೋಷ.
ಈ ರೀತಿಯಾಗಿ ಗಣಪತಿಯ ಸಾಕ್ಷಾತ್ಕಾರವಾದರೆ ಬ್ರಹ್ಮವಿದ್ಯಾ ಪ್ರಧಾನವಾಗುತ್ತೆ, ಓಂಕಾರ ಸ್ಪಷ್ಟವಾಗುತ್ತೆ. ಮತ್ತು ಗಕಾರ ಗಣಪತಿಯನ್ನು ಓದಿ ನೀವು ಓದಬೇಕ್ರಿ, ಸುಮ್ಮನೆ ಎಲ್ಲರೂ ಓದಬೇಕದನ್ನು, ನಾಲಿಗೆ ತಿರುಗಿಸ್ಬಿಡುತ್ತೆ ಇದು. ನೀವು ಗಕಾರ ಗಣಪತಿಯನ್ನು, ಲಲಿತಾ ಸಹಸ್ರನಾಮವನ್ನು, ರುದ್ರವನ್ನು, ಭಗವದ್ಗೀತೆಯನ್ನು ಓದಿದರೆ, ಎಲ್ಲ ಓದಿದ್ರೆ ಬಹಳ ಒಳ್ಳೆಯದು. ಇದ್ರೆ ಒಂದೊಂದನ್ನಾದರೂ ನೀವು ಅನುಷ್ಠಾನದಲ್ಲಿ ಇಟ್ಕೊಂಡ್ರೆ ನಿಮ್ಮ ಭಾಷಾ ಶುದ್ಧಿಯಾಗುತ್ತದೆ. ವಾಣಿ ನಿರ್ಮಲ ಸೂಕ್ತಿಭಾರ ಭರಿತ ದೀರ್ಘಂ ವಯಃ. ವಾಣಿ ಅನ್ನೋದು ಬಹಳ ನಿರ್ಮಲವಾದ ಸೂಕ್ತಿಯಂತೆ ಹರಿದು ಬಂದುಬಿಡುತ್ತೆ. ಅದರೊಳಗೂ ವಿಶೇಷವಾದ ಲಲಿತಾ ಸಹಸ್ರನಾಮದಲ್ಲಿ ಅದೆಲ್ಲ ನಿಮಗೆ ಸಿಗಲಿ. ಗಕಾರ ಗಣಪತಿ ಹೋಮದಲ್ಲಿ ಚೆನ್ನಾಗಿ ಭಾಗವಹಿಸಿ ಈಗ ಉಪಹಾರವನ್ನು ಮಾಡಿ ಅಂಥೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಓಂ ಸ್ವಸ್ತಿ.